ಎಲ್ಲರಿಗೂ ನಮಸ್ಕಾರ. ನಾವಿವತ್ತ ವಿಡಿಯೋ ಮಾಡಕ್ ಕಾರಣ sameermd. sameermd ಅವರು ಸೌಜನ್ಯ ಪರ ಧ್ವನಿ ಎತ್ತಿದ್ದ ನನಗೊಂದಿಷ್ಟು ಬೇಜಾರಿಲ್ಲ. ಯಾಕಂದ್ರ ಒಂದು ಹೆಣ್ಣಿಗೆ ನ್ಯಾಯ ಸಿಗ್ಬೇಕು, ಅದು ಅವ್ರ ಕಡೆಯಿಂದ ಸಿಕ್ಕ್ರ ಭಾಳ ಚಲೋ. ಯಾಕಂದ್ರ ಈದ ಕೇಸ 2012ರೊಳಗಾಗಿದ್ದ, ಜಜ್ಮೆಂಟ್ ಆಗಿ ಒಂದ್ 2-3 ವರ್ಷ ಆಗೈತಿದ. ಕೇಸ್ ಟೋಟಲಿ ನಿಕಾಲಿ ಆಗ್ಬಿಟ್ಟೈತಿ. ನಾ ಯಾಕೆ ಈ ಮಾತು ನಿಮಗೆ ಹೇಳಾಕತ್ತೀನಿ ಅಂದ್ರ, ಕೇಸಿನ ಒಂದು ಸಾಕ್ಷಿನೂ ಉಳಿಸಿಲ್ಲ ಈ ಕೃತ್ಯ ಮಾಡಿದವ್ರು. ವಿಚಾರ ಮಾಡ್ರಿ, ಹೈಕೋರ್ಟ್ಗೆ ಹೋದ್ರು ಅದ ಹಣೆ ಬರ, ಸುಪ್ರೀಂ ಕೋರ್ಟ್ಗೆ ಹೋದ್ರು ಅದ ಹಣೆ ಬರ. ಒಂದ್ ಈ ತಪ್ಪನ್ನ ಮಾಡಿದವ್ರು ಆತ್ಮ ಒಪ್ಕೋಬೇಕ, ಇಲ್ಲಾಂದ್ರ ಪರಮಾತ್ಮ ಒಪ್ಕೋಬೇಕು ಅಷ್ಟೇ. ಇದನ್ ಬಿಟ್ಟ ಈ ಕೇಸ್ ಒಳಗ ಬೇರೆ ಏನೂ ಇಲ್ಲ. sameermd ಅವರು ಒಂದ್ ಮಾತು ಹೇಳ್ತಾರ. ಏನ್ ಹೇಳ್ತಾರಂದ್ರ, ಒಂದ್ ಆಕ್ಟ್ ಪ್ರಕಾರ ಹಿಂದೂ ದೇವಾಲಯಗಳು ಗೌರ್ಮೆಂಟ್ ಅಡಿಯೊಳಗ ಇರ್ಬೇಕಿತ್ತ. ಅದನ್ನ ಇವ್ರು ಕೇಳಾಕ್ ಬಂದಾಗ ಟ್ರಸ್ಟ್ನವ್ರು ತೋರಿಸ್ತಾರ ಇವ್ರಿಗೆ, ಇದಿಲ್ಲ ನಂದು, ಇದಿಲ್ಲ, ಇದು ನಮ್ದು ಜೈನ್ ಸಮುದಾಯದ ಟೆಂಪಲ್ ಅಂತೇಳಿ. ಓಕೆ, ಜೈನ್ ಸಮುದಾಯದ ಟೆಂಪಲ್ ಇರ್ಬೋದು, ಅಲ್ಲಿರೋದು ಶಿವಲಿಂಗ ಮಂಜುನಾಥೇಶ್ವರ. ಅದೆಷ್ಟೋ ನಮ್ಮ ಸನಾತನ ಜನರ ಕನಸು dharmastala ಕ್ಕೆ ಹೋಗೋದು. ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಹೋಗಿ ಬರೋದು. ಹೋಗಿ ಬಂದ್ಮೇಲೆ ಎಷ್ಟೋ ನೆಮ್ಮದಿ ಸಿಕ್ಕಿರ್ತೈತಿ. ಸೌಜನ್ಯಾಗ ಕೋರ್ಟ್ಲಿಂದ ನ್ಯಾಯ ಸಿಕ್ಕಿಲ್ಲ ಅಂದ್ರು ಆ ದೇವ್ರಲಿಂದ ನ್ಯಾಯ ಸಿಗ್ತೈತಂತ ನಾ ಅನ್ಕೊಳತೀನಿ. ನೀವೊಂದ್ ಮಾತು ಹೇಳ್ತಿದ್ದೀವ್ರ ಅದ್ರಾಗ, ಇದು ಜೈನ್ಸ್ ಟೆಂಪಲ್, ನಾ ಅನ್ಕೊಂಡಿದ್ದೆ ಇದು ಹಿಂದೂಗಳ ಟೆಂಪಲ್ ಅಂತೇಳಿ. ಯಾಕ ನಿಮ್ಮೊಳಗೂ ಅದಾವಲ್ಲ ಶೇಖ ಪಠಾನ ಇನ್ನೂ ಭಾಳ ಅದಾವ, ಅದು ಹೇಳೇನ ಎಲ್ಲ? ನಿನಗೆ ಯಾರ ಹೇಳಂತ ಹೇಳಿದ್ರ? ನೀ ಏನ ಸೌಜನ್ಯ ಪರ ಮಾತಾಡತ್ತಿದ್ದಿ, ಮಾತಾಡ್ಬಿಟ್ಟಿದ್ರ ಮುಗ್ದೋಗ್ಬಿಡ್ತಿತ್ತ. ಇವತ್ತ ನೀನ ಏನ್ ಹೇಳ್ತಿ ಅಂದ್ರ ಇದು ಹಿಂದೂಗಳದಲ್ಲ ಅಂತ ಹೇಳ್ತಿ, ಮುಂದಿನ ದಿನ ಇದು ಈ ಜಾತಿಯವ್ರದಲ್ಲ ಅಂತ ಹೇಳ್ತಿ. ಒಡಕ್ ನೀ ಮತ್ತು ಹಿಂದೂಗಳ ಒಳಗನ ಉಂಟು ಮಾಡ್ತಿ. ನಮಗನ್ಸಿದ್ದ ಇವೆಲ್ಲ ಪ್ರಶ್ನೆ ನನ್ನ ತಲೆಯಾಗ ಬರ್ತಿದ್ದಿಲ್ಲ. ಟೋಟಲಿ ನಿನ್ನ ವಿಡಿಯೋಸ್ ನೋಡಿದೆ ನಾನು. ವಿಡಿಯೋಸ್ ನೋಡಿ ಆದ್ಮೇಲೆ ನನಗನ್ನಿಸ್ತ, ಮಲ್ಲಿಕಾರ್ಜುನ್ ಮುತ್ಯಾವ್ರನ್ನ ತಗೊಂಡಿ ಯಾಕ ನಿಮ್ ಕಡೆ ಲಿಂಬೆಣ್ಣ ಬಾಬಾ ಅದಾನಲ್ಲ ಮಕ್ಕಳು ಮಾಡವ, ಅವ್ನ್ ಕಾಣ್ಲಿಲ್ಲ ನಿನ್ ಕಣ್ಣಿಗೆ? ಮತ್ತ ಚಕ್ರವರ್ತಿ ಸೂಲೆಬೆಲೆ ಅವ್ರನ್ನು ತಗೊಂಡಿ ಹಿಂದೂ ಮುಸ್ಲಿಂ ಜಗಳ ಹಚ್ತಾರಂತ ಹೇಳಿದಿ. ಯಾಕ ನಿಮ್ ಜನ ಯಾರು ಜಗಳ ಮಾಡಿಲ್ಲ? ಡಿಜೆ ಹಳ್ಳಿ ಕೆಜಿ ಹಳ್ಳಿ ಕಲ್ ತೂರಾಡ್ಲಿಲ್ಲ? ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಡ್ಲಿಲ್ಲ? ಪೊಲೀಸರ ಜೀಪ್ ಧ್ವಂಸ ಮಾಡ್ಲಿಲ್ಲ? ನೀನ ಶಾಣೆ ಆಗ್ಬಿಟ್ಟಿ ಏನ? ನೀನ ಫುಲ್ ಸರ್ವಜ್ಞ, ಏನ್ ಸರ್ವಜ್ಞ ಆಗ್ಬಿಟ್ಟಿ? <laughs> ಆಕ್ಚುಲಿ ನೀನೀಗ ನಮ್ಮ ಹಿಂದೂ ದೇವಾಲಯಗಳನ್ನ ಒಡಿಬೇಕಂತ ಬಂದವ. ಪ್ರತಿಯೊಂದು ವಿಡಿಯೋ ನೋಡಿದ್ರು ನನಗ ಅನಸ್ತೈತಿ, ನಿನ್ ಟೋಟಲಿ ಸ್ಲೋ ಪಾಯ್ಸನ್ ಟೈಪ್ ನಮ್ಮ ಹಿಂದೂ ಧರ್ಮನ ನಾಶ ಮಾಡಕ್ ಬಂದಿ ಅಂತೇಳಿ. ನಮ್ಮ ಹಿಂದೂಗಳಿಗೂ ಬುದ್ಧಿ ಇಲ್ಲ. ಒಂದ ಯೂಟ್ಯೂಬರ್ ವಿಡಿಯೋ ಮಾಡ್ಯಾನ dharmastala ದ ಬಗ್ಗೆ, ಥಿಂಕ್ ಮಾಡೋನು, ವಿಚಾರ ಮಾಡೋನು, ಅದೇನ ನೋಡ್ಬೇಕಲ್ಲ ಫಸ್ಟ್. ಅದನ್ ಬಿಡೋದು, ಏ ನಾ ಇನ್ ಮೇಲಿಂದ್ರ dharmastala ಕ್ಕೆ ಹೋಗುದಿಲ್ಲ. ಚೈಲ್ಡ್ ಚಪಾತಿಗಳಲ್ಲಿ ನೀವು. ಒಬ್ಬ ಜಿಹಾದಿ ನಮ್ಮ ಹಿಂದೂ ಧರ್ಮದ ದೇವಸ್ಥಾನದ ಬಗ್ಗೆ ಹೇಳ್ತಾನ, ಅದನ್ನ ತಿಳ್ಕೊಬೇಕು ಫಸ್ಟ್, ಏನ್ ಹೇಳಾಕತ್ತಾನ ಅಂತೇಳಿ. ಅದನ್ ಬಿಟ್ಟ ಡಿಸೈಡ್ ಮಾಡ್ಬಿಡುದ, ಏ ನಾ ಇನ್ ಮೇಲಿಂದ್ರ dharmastala ಕ್ಕೆ ಹೋಗುದಿಲ್ಲ. ಆ dharmastala ದಾಗಿರೋ ದೇವ್ರು ಅವ್ರ ಊರಾಗಿನ ಹೆಣ್ಮಗಳನ್ನ ಕಾಪಾಡ್ಲಿಲ್ಲ, ಇನ್ ಎಷ್ಟೋ ದೂರ ನಾ ಅದೇನಿ, ನನಗೆ ಹೆಂಗ್ ಕಾಪಾಡ್ತಾನಂತೇಳಿ. ಈ ಕೃತ್ಯ ಮಾಡಿದವರು ಮನುಷ್ಯರ ನೆನಪಿರ್ಲಿ, ಒಂದು ಎವಿಡೆನ್ಸು ಇಟ್ಟಿಲ್ಲ ಅವರು. ನೀ ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟಿಗೆ ಹೋದ್ರು ಇದು ಮತ್ತು ಕೇಸ್ ನಿಕಾಲಿನ ಆಗ್ತೈತಿ. ನನಗಿರೋ ಜ್ಞಾನದ ಪ್ರಕಾರ ನಾ ನಿಮ್ಗೆ ಹೇಳಾಕತ್ತೀನಿ. ಸ್ಟ್ರೈಕ್ ಮಾಡ್ತೀವಿ, ಓಕೆ. ಸ್ಟ್ರೈಕ್ ಮಾಡಿ ಆದ್ಮೇಲೆ ಕೇಸ್ ಮಾಡ್ತೀವಿ, ಓಕೆ. ಕೇಸ್ ಮಾಡಿ ಮತ್ತೆಲ್ಲ ಹೋಗ್ತಿ? ಕೋರ್ಟಿಗೆ ಹೋಗ್ಬೇಕಲ್ಲ. ಕೋರ್ಟ್ ಒಳಗ್ ಜಡ್ಜ್ ಏನ್ ಕೇಳ್ತಾರ? ಸಾಕ್ಷಿಗಳನ್ನ ಕೇಳ್ತಾರ. ಸಾಕ್ಷಿ ಎಲ್ಲದಾವ? ಇವನ್ ಕ್ರಿಯೇಟ್ ಮಾಡ್ಯಾನಲ್ಲ ಈಗ ವಿಡಿಯೋ ಒಳಗ, ಆ ಸಾಕ್ಷಿ ತೋರಿಸ್ತಿ, ಯೂಸ್ ಆಗುದಿಲ್ಲ. ನಿಮ್ಮದೇ ಸಮುದಾಯದ ಒಬ್ಬ ಮೌಲಾನ ಒಂದು ಸ್ಕೂಲ್ ಒಳಗ 8 ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದ್ದಲ್ಲ, ಅದ್ರ ಬಗ್ಗೆ ಯಾಕೆ ರಿಪೋರ್ಟ್ ಮಾಡಕ್ ಹೋಗ್ಲಿಲ್ಲ? ಯಾಕೆ ನಿಮ್ಮವ್ರು ಅಂತ? ಅದ್ ಬಿಡಪ್ಪ, ನಮ್ಮ ಹುಬ್ಬಳ್ಳಿ ಒಳಗ ನ್ಯಾಯ ಹಿರೇಮಠ ಕೇಸ್ ಆತ, ಫಯಾಜ್ ಬಗ್ಗೆ ಯಾಕೆ ಮಾತಾಡ್ಲಿಲ್ಲ ನೀವು? ಯಾಕೆ ನಿಮ್ಮವ್ರಂತ? ನಮ್ಮವ್ರಂತೂ ಹೆಬ್ಬಟ್ಟು ಬಿಡ, ಒಳಗಿನ ಅಂಶ ತಿಳ್ಕೊಲಾರ್ದ ನಾ ಇನ್ ಮೇಲಿಂದ್ರ ದೇವ್ರಿಗೆ ಹೋಗುದಿಲ್ಲ ಅಂದ್ಬಿಡ್ತಾರ. ನಿಮ್ ಕಡೆದ ಒಬ್ಬ ಯಾವನಾರ ಹೇಳ್ಯಾನ, ನಮ್ ಕಡೆದವ ಬಾಂಬ್ ಹಾಕ್ಯಾನ, ನಾ ಇನ್ ಮೇಲಿಂದ್ರ ದೇವ್ರಿಗೆ ಹೋಗುದಿಲ್ಲ ಅಂತೇಳಿ? ಕುಕ್ಕರ್ ಬಾಂಬ ಬ್ಲಾಸ್ಟ್ ಮಾಡಿದ್ರು ನಮ್ಮವ್ರು ಮಾಡಿಲ್ಲ ಅಂತೇಳಿ ಎದೆ ತೊಟ್ಕೊಂಡು ಹೇಳೋರು ನೀವು. ಒಂದು ಸಣ್ಣ ಕ್ಲೂ, ಒಂದ್ ಸ್ವಲ್ಪ ಏನ್ಲೇ ನಿಮ್ ದೇವ್ರಿಗೇನ ಕರ್ಪೂರ ಹಚ್ತೀರಂತ, ಉದಿನ ಕಡ್ಡಿ ಹಚ್ತೀರಂತ, ರೊಕ್ಕ ವೇಸ್ಟ್ ಅಲ್ಲ ಅಂದ್ಬಿಟ್ರ ಸಾಕ. ಏ ಅವ್ನವ್ನು ತಲ್ಯಾಗ ಬಂದಿದ್ದಿಲ್ಲ ನೋಡ್ಲೆ, ಅದ್ರಾಗ ಒಂದೆರಡು ಚೀಟ್ ಬರ್ತಿದ್ವು. ಇಂಥ ನನ್ನ ಮಕ್ಳ ನಮ್ ಕಡೆ ಅದಾರ. ಅಂಥವ್ರ ಬಗ್ಗೆ ಮಾತಾಡತ್ತೀನಲ್ಲ, ಫಸ್ಟ್ ನನಗ್ ಬುದ್ಧಿ ಇಲ್ಲ.
ನಿನಗೆ ಇನ್ನೂ ಎಷ್ಟು ಉದಾಹರಣೆ ಕೊಡ್ಬೇಕು? ನಾನು ಭಾಳ ಕೊಡ್ತೀನಿ. ನೀ ಟಾರ್ಗೆಟ್ ಮಾಡಾಕತ್ತಿದ್ದ ನಮ್ಮ ಹಿಂದೂಗಳನ್ನ, ಹಿಂದೂ ಧರ್ಮಾನ. ನೀ ನಂಗ ಅನ್ಸಿದ ಮಟ್ಟಿಗೆ ಧ್ರುವ ರಾಠಿ ಆಗ್ಬೇಕು ಅನ್ಕೊಳತ್ತಿ ಕಾಣಿಸ್ತೈತಿ. ಅವನು ದೇಶ ಬಿಟ್ಟು ಓಡೋಗನ, ನೀನು ಓಡೋಗ್ಬಿಡ. ನಿಮ್ಮ ಪ್ರೀತಿಯ ದೇಶಗಳು ಭಾಳ ಅದಾವಲ್ಲ, ಅಲ್ಲಿ ಹೋಗ್ಬಿಡ. ಅಲ್ಲಿಂದ ಚಾಲು ಮಾಡ್ಕೋ ಕೆಲಸವನ್ನು. ಈಗ ಅಳ್ಕೊಂತ ವಿಡಿಯೋ ಮಾಡಾಕತ್ತಿ, ಫೋನ್ ನಂಬರ್ ಲೀಕ್ ಆಗೈತಿ, ಮನೆ ಅಡ್ರೆಸ್ ಲೀಕ್ ಆಗೈತಿ ಅಂತೇಳಿ. ನೀನು ಒಂದ್ ಹೇಳ್ತೀನಿ ಕೇಳಿ, ಈ ವಿಡಿಯೋ ಮಾಡುವಾಗ ನೀ ಹೆಂಗ ಮಾಡಿ ಗೊತ್ತಾ? ಏನೋ ಒಂದ್ 2 ಲಕ್ಷ 3 ಲಕ್ಷ ವ್ಯೂಸ್ ಬರ್ತಾವ, ಏನೋ ಒಂದ್ ಲೆಕ್ಕಕ್ಕ ಏನೋ ಒಂದ್ ಯೂಟ್ಯೂಬ್ಲಿಂದ ಸಮ್ ಅಮೌಂಟ್ ಬರ್ತೈತಿ ಅಂತ ನೀ ಅನ್ಕೊಂಡ್ಬಿಟ್ಟಿ. ಅದು ಕೋಟಿ ಕೋಟಿ ಲೆಕ್ಕಕ್ಕೆ ಹೋಗ್ಬಿಟ್ಟೈತಿ. ಈಗ ನಿಂಗ್ ಪೊಕ್ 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 ಹತ್ಬಿಟ್ಟೈತಿ. ಎಲ್ಲಿ ಯಾರು ಏನ್ ಮಾಡ್ತಾರ ತಮ್ಮ, ಅವ್ರಂತೂ ಮಾಡ್ತಾರಲ್ಲ ಗೊತ್ತಿಲ್ಲ, ಮಂಜುನಾಥನ್ ಭಕ್ತರು ಯಾರು ನಿನಗೆ ಏನಾದ್ರು ಮಾಡಿದ್ರು ಮಾಡ್ಬೋದು. <laughs> ದೇವ್ರ ವಿಷಯಕ್ಕೆ ಬರಾಕ್ ಹೋಗ್ಬೇಡ. ನೀ ಹೇಳಿದಿಲ್ಲ ದೊಡ್ಡ ಮನೆಯವ್ರ ಅಂತೇಳಿ, ಅವ್ರು ಎಲ್ಲಮ್ಮ ಗುಡ್ಡನ ತಗೊಂಡು ಅಭಿವೃದ್ಧಿ ಮಾಡ್ತೇನೆ ಅಂತ ಹೇಳಿದ್ರ, ಆಮೇಲೆ ಅದಕ್ಕೂ ಹೆಸರು ಇಡ್ತಿದ್ದಿ ನೀನ, ಏ ಜೈನ್ರ ಎಲ್ಲಮ್ಮ ಐಕೆ ಅಂತೇಳಿ. ಈಗ ನಮ್ಮ ಧಾರವಾಡ ವಿದ್ಯಾಗಿರಿ ಒಳಗ ಅವ್ರ ಕ್ಯಾಂಪಸ್ನಾಗ ಮೈಲಾರಲಿಂಗಪ್ಪನ ಗುಡಿ ಐತಿ, ಅದಕ್ಕೂ ಹೇಳ್ಬಿಡ್ತೀನಿ ಈಗ ಅದು ಜೈನ್ಸ್ ಮೈಲಾರಲಿಂಗಪ್ಪ, ಇಲ್ಲಿ ಬಳ್ಳಾರಿ ಒಳಗ್ ಮೈಲಾರಲಿಂಗಪ್ಪ ಇರೋದು ಅದ್ ಬೇರೆ, ಇವ್ರ ವಿದ್ಯಾಗಿರಿ ಒಳಗ್ ಇರೋದು ಮೈಲಾರಲಿಂಗಪ್ಪ ಬೇರೆ, ಜೈನ್ಸ್ ಅಂತ ಹೇಳ್ತೀನ. ಏನ್ ತಲಿ ಓಡ್ಸಿಯೋ ಯಾಕ್ಟ ಯಾಕ್ಟ. ನಮ್ಮ ಗೌಡ್ರು ಸುಮ್ಮನದಾರ. ಯಾ ಗೌಡ್ರು ಹೇಳ? ಪ್ರತಿಯೊಂದು ಊರಾಗೂ ಗೌಡ್ರದಾರ. ನಮ್ಮ ಗೌಡ್ರ ಹೆಸರು ಬಳಕೆ ಮಾಡ್ಯಾನ ಅಂತ ಹೇಳಿ ಎಲ್ಲಾ ಊರಿನ ಗೌಡ್ರ ನಿನ್ನ ಮ್ಯಾಲ ಏನಾದ್ರು ಕೇಸ್ ಮಾಡಿದ್ರಂದ್ರ ನೀ ಅಲ್ಲೇ ಶಿವ ಶಿವ ಹರ ಹರ ಅನ್ಕೊಂತ, ಸಾರಿ ನೀ ಅದನ್ನ ಅನ್ನೋದಿಲ್ಲಲ್ಲ, 1 2 3 3 2 1 ಅಂತೀನಿ. ಯಾಕೆ ಹೇಳ? ಇಂಥ ಮಾತು ಬರೋದಿಲ್ಲ ನಿಮ್ ಬಾಯಾಗ, ಅದಕ್ಕೆ ಹೇಳತ್ತೀನಿ ನಾನು. ತಿಳ್ಕೊ. ಇನ್ನು ಮುಂದಾದ್ರೂ ಇಂಥವೆಲ್ಲ ವಿಡಿಯೋ ಬಿಟ್ಟ ನಿಂಗೇನಾದ್ರೂ ಚಲೋದ್ ಹೇಳ್ಬೇಕಿತ್ತಲ್ಲ ಹೇಳ. ಸೌಜನ್ಯ ಪರ ಇನ್ನೂ 10 ವಿಡಿಯೋ ಮಾಡ, ನಿನಗ್ ಸಪೋರ್ಟ್ ನಾನು ಮಾಡ್ತೀನಿ. ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕ. ಅದ ಹೇಳಿದೆ ಅಲ್ಲ ಅವಾಗ್ಲೇ, ಆ ಕೇಸಿಂದ ಸಾಕ್ಷಿನ ಉಳ್ದಿಲ್ಲ. ಮಹೇಶ್ ತಿಮರೋಡಿ ಅಣ್ಣ ಎಷ್ಟು ಹೋರಾಡಿದ್ರು ಇದ್ರ ಬಗ್ಗೆ, ಪ್ರತಿಯೊಂದು ಫಾಲೋ ಅಪ್ ಮಾಡ್ಕೊಂಡ್ ಬಂದೇನ ಅದ್ರಾಗ. ಮತ್ತ ಗಿರೀಶ್ ಸರ್ ಅವ್ರೆಷ್ಟು ಹೋರಾಡ್ಯಾರ, ಅವರು ಭಾಳ ಹೋರಾಡ್ಯಾರ. ಅವ್ರಿಗೆ ಟೋಟಲಿ ಪಿನ್ ಟು ಪಿನ್, ನಿನಕಿಂತ ಪಿನ್ ಟು ಪಿನ್ ಗೊತ್ತೈತಿ. ಇಲ್ಲಿ ಸ್ಪ್ರೆಡ್ ಆಗಿದ್ದೇನು ಗೊತ್ತಾ? Dharmastala ಅನ್ನೋದು ಜೈನರ ಗುಡಿ, ಇದು ಹಿಂದೂಗಳ ದೇವಾಲಯ ಅಲ್ಲ ಅಂತ ಏನಂದಿಲ್ಲ ನೀನ? ಅಲ್ಲಿ ಇಲ್ಲಿ ಟಾಂಟ್ ಹೊಡಿತಿದ, ಟಾಂಟ್ ಹೊಡಿತ ತಮ್ಮ, ನಾಳೆ ನಿನ್ನ ಬುಡಕ್ಕೂ ಬರ್ತೈತಿ. ನಾವು ಈಗ ಸಂಘಟನೆಯಿಂದ ಚಾಲೂ ಮಾಡ್ತೇವೆ ನಿನಗ ಆಟ. ನಮ್ಮ ದೇವ್ರ ಬಗ್ಗೆ ಮಾತಾಡಕತ್ತಿ ನೀನ, ಒಂದ್ ಸ್ವಲ್ಪ ತಿಳಿದು ಮಾತಾಡ.
ಇವಂಗ ಸಪೋರ್ಟ್ ಮಾಡುವಂತ ಚೈಡ್ ಚಪಾತಿಗಳ ಕಮೆಂಟ್ ಒಳಗೆ ಏನಾರ ಬಂದ್ ನೋಡ್ರಿ, ಮುಂದೆ ಸಿಗಾಕೋಬೇಡ್ರ. ಮತ್ತ ಯಾಕೆ ಹೇಳ, ನಂಗೆ ಚಪಾತಿ ಭಾಳ ಇಷ್ಟ, ತಿಂದ್ಬಿಡ್ತೀನಿ ನಿಮ್ಮನ್ನು. ಚಪಾತಿ ಜೋಡಿ ಅಲ್ಲ, ನೀವ ಚಪಾತಿ ಅನ್ಕೊಂಡು ತಿಂತೀನಿ. ಮತ್ತೆ ಇಲ್ರಿ ಸರ, ಚಪಾತಿ ಜೋಡಿನ ನಮ್ಮ ತಿಂತೀನಿ ಅಂದಾನ್ರಿ, ನಮ್ಮನ್ನ ಮರ್ಡರ್ ಮಾಡಿ ಪಲ್ಯ ಮಾಡಿ ತಿಂತಾನ ಅಂದಾನ್ರಿ, ಹಿಂಗೆಲ್ಲ ಅನ್ಕೋಬೇಡ್ರಿ. ಮತ್ತ ನಿಮ್ಮನ್ನ ಚಪಾತಿ ಅನ್ಕೊಂಡು ನುಂಗ್ಬಿಡ್ತೀನಿ, ಮೈಸಾಸುರ ನುಂಗ್ತಿದ್ನಲ್ಲ ಹಂಗ. <laughs> ಇರ್ಲಿ ಸಮೀರ್ ಬ್ರೋ, ನಿನ್ನ ವಿಡಿಯೋ ನನಗೂ ಲೈಕ್ ಆಗೈತಿ, ಆದ್ರ ನಿಮ್ಮವ್ರನ್ನು ತೋರಿಸ್ ಒಂದ್ ಸ್ವಲ್ಪ. ನಿಮ್ಮೊಳಗೂ ಕ್ರಿಮಿ ಕೀಟಗಳು ಅದಾವ, ಗೊತ್ತೈತಲ್ಲ. 15 ನಿಮಿಷ, ಓ ಸಾರಿ, ಇದ್ರಾಗ ಗೊತ್ತಾಗೋದು ನಿಮಗೆ 15 ಮಿನಿಟ್ <laughs> ಈಗ ಗೊತ್ತಾತಿಲ್ಲ. ಅಂಥವ್ರನ್ನ ತೊಗೊಂಡು ತೊಳೆಯಲ್ಲ, ಯಾಕ ಅವ್ರ ನೆನಪಾಗೋದಿಲ್ಲ. ಮೊನ್ನೆ ಒಬ್ಬ ಮಾತಾಡಿದಲ್ಲ ಹೈದರಾಬಾದ್ ಒಳಗ, ಬಜರಂಗ್ ದಳ, RSS, Hindu ಸಂಘಟನೆಗಳೆಲ್ಲ ಇಲ್ಲಿ ಬಂದವ್ರ ಕಾಲಿನ ಧೂಳಿನ ಸಮ ಅಂತೇಳಿ. ಯಾಕ ಅವ್ ನಿಮ್ಮವಂತ ಸುಮ್ಮನಾದೇನ? ಮತ್ತು ಲೇ, ನೀ ಹಂಗ ಸಣ್ಣಗ ಮೈಂಡ್ಗೆ ಮಾಡ್ಕೊಂತ ಬಂದೆ ಅಂತ ತಿಳ್ಕೊ, ನಮ್ ಜನ ಮಬ್ರ ಅದಾರ, ಸ್ವಲ್ಪ ಶಾಣೆ ಅದಾರ ಅಂತ ತಿಳ್ಕೊ. ಅಷ್ಟ್ರು ಕೂಡಿ ಹುಚ್ಚು ಹೋದ್ಬಿಟ್ರೆ ಈಶಾಡ್ ಬಿಡ್ತಿ. ಈಶಾಡೋದಂದ್ರ ಗೊತ್ತಾಕೈತಿಲ್ ಗೊತ್ತಿಲ್ಲ, ಸ್ವಿಮ್ಮಿಂಗ್ ಮಾಡ್ತಿತ್ತಮ್ಮ. ಆ ಇದ ಲಾಸ್ಟ್. ನೀ ಏನೈತಿ ತೋರಿಸ, ನಾ ಬೇಡ ಅನ್ನೋಂಗಿಲ್ಲ. ಡಾಕ್ಯುಮೆಂಟ್ರಿ ತೋರಿಸು, ಒಳ್ಳೆ ವಿಷಯ ತೋರಿಸ. ಪ್ರತಿಯೊಂದು ಅನ್ಯಾಯಕ್ಕೂ ನಾನು ನಿನಗೆ ಸಪೋರ್ಟ್ ಮಾಡ್ತೇನೆ. ಬೇಕಂದ್ರೆ ಹುಬ್ಳಿ ಕಡೆಯಿಂದ ಏನ್ ಬೇಕು ಸಪೋರ್ಟ್ ಅದ್ ನಾ ಮಾಡ್ತೀನಿ. ಆ ಧರ್ಮದ ಹೆಸರು ತಗೊಳಕ್ ಹೋಗ್ಬೇಡ. ಲಾಸ್ಟ್ ವಾರ್ನಿಂಗ್ ನಿನಗಿದೆ. ಬಂದ ಮಾತಾಡ್ತಿರ್ಬೋದು ಈಗ ಸೋಷಿಯಲ್ ಮೀಡಿಯಾದಾಗ, ಏ ಒಂದ್ ಹೆಣ್ಮಗಳಿಗೆ ನ್ಯಾಯ ಕೊಡ್ಸಾತನ, ಧರ್ಮ ಧರ್ಮ ಅಂತ ಯಾಕೆ ಸಾಯ್ತಿರ್ಲಿ ಅಂತೇಳಿ ಒಬ್ಬ ಚಿಲ್ಲರ್ ಸೊಳೆ ಮಗ ಬಾಯ್ ಮಾಡ್ಯಾನ ಈಗಾಗ್ಲೇ. ಇಂಥವ್ರಿಗೆಲ್ಲ ನಾವು ಮರ್ಯಾದೆ ಕೊಡೋದಿಲ್ಲ. ಯಾಕೆ ಹೇಳ, ಕ್ರಾಸ್ ಬ್ರೀಡ್ ಅಂತೀವಿ ನಾವು ಇವ್ರಿಗೆ. ಇತ್ತಾಗ ನಮಗೂ ಹುಟ್ಟಿಲ್ಲ, ಇತ್ತಾಗ ನಿಮಗೂ ಹುಟ್ಟಿಲ್ಲ. ನಡಕೊಬ್ಬ ಜುಡಿ ಇದ್ದ ಇವ್ರ ಅವುಗಳು ಇವ್ರನ್ನ ಹುಡ್ಸಿರ್ತಾರ. ವಿಚಾರ ಮಾಡ್ರಿ. ದೇಶ ಧರ್ಮ ನಮಗ್ ಭಾಳ ಗೊತ್ತೈತಿ, ಕಾನೂನು ಗೊತ್ತೈತಿ. ನೀವೇನ್ ಹೇಳ್ತಿರಲ್ಲ ಜಾತ್ಯತೀತ ರಾಷ್ಟ್ರ, ಅದು ಗೊತ್ತೈತಿ. ಆ ಎಷ್ಟು ಡಬಲ್ ಗೇಮ್ ಮಾಡ್ತೀರಿ ಒಳಗ್ಲಿಂದಾನೂ ಗೊತ್ತೈತಿ. ಯಾವ್ಯಾವ ಸಂಘಟನೆ ಒಳಗೆ ಇದ್ದಿದ್ದು ಯಾವ್ಯಾವ ಪೋಸ್ಟರ್ ಇಟ್ಕೊಂಡು ಯಾರ್ಯಾರು ಬ್ಯಾಡ್ ಕಮೆಂಟ್ ಹೊಡಿಬೇಕು ಅನ್ನೋದು ನಿಮ್ಗೆ ಚಂದಾಗಿ ಗೊತ್ತೈತಿ. ಲಾಸ್ಟಿಗೆ ನಮ್ಮವ್ರಿಗೆ ಬೆಂಕಿ ಹಚ್ಚೋದು ಅನ್ನೋದು ನಮಗ್ ಗೊತ್ತೈತಿ. ಅದ್ರ ಒಂದಿಷ್ಟು ಜನ ಅದಾರ ಮುಗ್ದ್ರಲ್ಲಿ ಇವ್ರು. ಈ ಸೈಡ್ ಬಿಸ್ಕಿಟ್ ಹೋದ್ರೆ ಈ ಸೈಡ್ ಬಾಯಾಗ ಹಿಡಿಯೋರು, ಈ ಸೈಡ್ ಬಿಸ್ಕಿಟ್ ಹೊಡೆದ್ರೆ ಈ ಸೈಡ್ ಬಾಯಾಗ ಹಿಡಿಯೋರು. ಅಂದ್ರ ಬಿಸ್ಕಿಟ್ ಯಾರು ಹೋಗಿತ್ತಾರ ನೋಡಿ, ಎಲ್ಲಿಂದ ಬರ್ತಿತ್ತ ಅದನ್ನ ಬಾಯಾಗ ಇಟ್ಕೊಳ್ಳೋ ಮಕ್ಳದಾರ ಇವ್ರು. ನಿಮ್ದು ಒಳಗಿನ ಅರ್ಥ ಗೊತ್ತಾಗತ್ತಿಲ್ಲ ಇವ್ರಿಗೆ. ಒಳಗಿನ ಅರ್ಥ ಗೊತ್ತಾತಂದ್ರ ನಿಮ್ಮನ್ನ ಹಿಂಗ ಮಾಡ್ಬಿಡ್ತಾರ. ನಮ್ಮ ಕಡೆ ಅಂತಾರ ಗಿಚ್ಚ ಗಿಲಾವ್ ಮಸ್ತ್ ಪಲಾವ್ ಅಂತೇಳಿ, ಹಂಗ ಹೊಡಿತಾರ ನಿಮ್ಮನ್ನ ಮಂದಿ. ಆಮೇಲೆ ಬರ್ಲಿ, ನಿನ್ ಬಗ್ಗೆ ಇಷ್ಟು ಮಾತಾಡಕ್ ಏನ್ ದೊಡ್ಡ ನೀ ವ್ಯಕ್ತಿ ಅಲ್ಲ.
ಈಗ ಪುಕ್ಕು ಪುಕ್ಕು ಹತ್ತಿದ್ ನನಗೂ ಗೊತ್ತೈತಿ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ.